ಕಾಂಗ್ರೆಸ್ ಸರ್ಕಾರ ನಮ್ಮ ST ಮೀಸಲಾತಿಯನ್ನು ಅನ್ಯ ಜಾತಿಗಳಿಗೆ ಕೊಡಬೇಕಂತ ಏನು ನಿರ್ಧಾರವನ್ನು ಮಾಡಿಕೊಂಡಿದೆ, ದಯಮಾಡಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನಬದ್ಧವಾಗಿ ಏನು SC ST ಪ್ರಕಾರವಾಗಿ ಏನು ನಡೆದುಕೊಂಡು ಬಂದಿದೆ, ಬಟ್ ಆ ವಿಚಾರವಾಗಿ ಇವರು ಅನ್ಯ ಜಾತಿಗಳನ್ನು ಸೇರಿಸುವಂಥ ಕಾರ್ಯಗತವನ್ನು ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಜನ್ಗುಡಿಗೆ ಕಲ್ಲು ಹೊಡೆಯುವಂಥ ಕೆಲಸವನ್ನು ಮಾಡ್ತಾ ಇದೆ ಈಗಿನ ದಿನಗಳಲ್ಲಿ. ಬಟ್ ಇದರ ವಿಚಾರವಾಗಿ ಏನಂದರೆ, ನಮ್ಮ ವಾಲ್ಮೀಕಿ ST ಕ್ಯಾಟಗರಿಯಿಂದ ಆಯ್ಕೆಯಾದಂಥ MLA ಹಾಗೂ MP ಹಾಗೂ ಸಚಿವರುಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ನಮ್ಮ ವಾಲ್ಮೀಕಿ ಸಮಾಜವನ್ನು ಬೇರೆ ಸಮೇತ ಕಿತ್ತೊಗೆಯುವಂಥ ಕಾರ್ಯವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಯಾವುದೇ ಸರ್ಕಾರ ಆಗಲಿ, ನಮ್ಮ ವಾಲ್ಮೀಕಿ ಜನಾಂಗದ ವಿರುದ್ಧ ಏನಾದರೂ ತಿರುಗಿ ಬಿದ್ದರೆ ಮುಂದಿನ ದಿನಗಳಲ್ಲಿ ಅವರಿಗೆ ತಕ್ಕ ಪಾಠವನ್ನು ನಮ್ಮ ಸಮಾಜ ಕಲಿಸುತ್ತೆ. ಯಾಕೆಂದರೆ ಈಗ ದಯಮಾಡಿ ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನವನ್ನು ಹರಿಸ್ಕೊಂಡು ನಮ್ಮ ವಾಲ್ಮೀಕಿ ಜನಾಂಗಕ್ಕೆ ಅನ್ಯ ಇದನ್ನು ಸೇರಿಸಬಾರದೆಂದು ನಾವು ವಾಲ್ಮೀಕಿ ಸಮಾಜದಿಂದ ಆಗ್ರಹ ಮಾಡ್ತಾ ಇದ್ದೇವೆ.